ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಸತ್ತಾಗ ಅಳ್ತಾರಲ್ಲ, ಅವ್ರ ಮನೆ ಯಾವುದು?
ಸತ್ತಾಗ ಎಲ್ರ ಮನೇಲೂ ಅಳ್ತಾರೆ, ಯಾಕೆ ನೀವು ಅಳಲ್ವಾ?
ನಾವು ಅಳೋರಲ್ಲ, ಅಳ್ಸೋರು. ಅವ್ರ ಮನೆಯಲ್ಲಿದೆ ಹೇಳಿ ಸಾಕು.
ಗೊತ್ತಿಲ್ಲ.
ಸರಿ ಬಿಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ಲ, ಸತ್ತಾಗ ಅಳೋಕ್ಕೂ ಜನ ಸಿಗ್ತಾರ? ಎಂಥ ಕಾಲ ಬಂತು ಗುರು.
ಯಾರ್ ಬೇಕಾಗಿತ್ತು?
ಇಲ್ಲಿ ಸತ್ತಾಗ ಅಳೋರು.
ಅಯ್ಯೋ, ಇದೇ ಮನೆ. ಬಾ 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 ಬಾ. ಏನ್ ಮಾಡಕತ್ತೀರಿ ನೀವಿಲ್ಲಿ?
ಸೊಳ್ಳೆ ಹೊಡ್ಯಾಕತ್ತೀನ್ಯಾ?
ಸೊಳ್ಳೆ ಹೊಡಿಕ್ ಯಾರಾದ್ರೂ ಹೆಲ್ಮೆಟ್ ಹಾಕೋತಾರು?
ತಲೆ ಕಳೆದು ಏನ್ ಮಾಡ್ಬೇಕು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಏನ್ ಜೋಡಾಗಿ ಯವ್ವ ನನಗ ನೀನು, ಏನ್ ಜೋಡಾಗಿ. ಬರ್ರಿ, ಸತ್ತೋರ್ ಮುಂದ ಅಳಕ್ ಬುಕ್ ಮಾಡಕ್ ಬಂದಾರ ನಮ್ಮನ್ನ. ಯವ್ವ ಯವ್ವ ಯವ್ವ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸತ್ತಿದ್ದಲ್ಲಿ ನೀ ಮ್ಯಾಗ ಹೋಗಿ ಬಿಟ್ಟಿ. ನಿನ್ ಪರ್ಫಾರ್ಮೆನ್ಸ್ ಏನಿದ್ರು ಅಲ್ಲಿ ತೋರ್ಸು, ಇಲ್ಲಿ ಬೇಡ. ಬಾ.
ಬರೀ ಇಂಥದೆಯಾ?
ಕುಡಿಯಕ್ಕೆ ಏನ್ ತಗೋತೀರಾ? Tea, coffee?
ನಾನು ಟೀ ಕಾಫಿ ಏನೂ ಕುಡಿಯಲ್ಲ.
ನಾವ್ ಕುಡಿತೀವಲ್ಲ.
ಕುಡೀರಿ.
ತರಸ್ರಿ.
ಅಂದ್ರೆ ನೀವು ಕೇಳಿದ್ದು ಮಾಡ್ಕೊಡಕಲ್ಲ.
ಹ್ಮ್ ಹ್ಮ್ ಹ್ಮ್. ನಾವು ಮನೆಗ್ ಬಂದವ್ರಿಗೆ ಟೀ ಕಾಫಿ ಕೊಡ್ಬೇಕು.
ಅಲ್ಲ, ನೀವು ಮಾತ್ ಮಾತ್ಕು ಒಳಗ್ ಹೋಗ್ತೀರಾ ಹೊರಗ್ ಬರ್ತೀರಾ, ಒಳಗ್ ಹೋಗ್ತೀರಾ ಹೊರಗ್ ಬರ್ತೀರಾ, ಯಾಕೆ?
ಹಾ, ನೀನ್ ಕಾಫಿ ಮಾಡ್ಕೊಡಲ್ವಾ ಅಂತ ಕೇಳಿದಲ್ಲ, ಅದಕ್ಕೆ. ಹಾ ಸರಿ, ಅದಿರ್ಲಿ. ಯಾವ ಡೇಟಿಗೆ ಬೇಕ್ರಿ ಹೇಳಕ್ಕೆ?
ಡೇಟಾ?
ಹಾ ನೋಡ್ರಿ, ನಮಗ 3 ದಿನ ಮುಂಚೆನೆ ಅಳಕ್ ಡೇಟ್ ಬುಕ್ ಮಾಡ್ಬೇಕು. ಯಾಕಂದ್ರ 21ಕ್ಕ ನಾವು ಬೆಂಗಳೂರಾಗ ಅಳಕ್ ಹೊಂಟೀವಿ, 22ಕ್ಕ ಲಕ್ಷ್ಮೀಶ್ವರದಾಗ ಅಳಕ್ ಹೊಂಟೀವಿ, 23ಕ್ಕ ದಾವಣಗೆರೆಗ ಅಳಕ್ ಬುಕ್ ಮಾಡ್ಯಾರ. 18 ಒಂದ್ ಡೇಟ್ ಖಾಲಿ ಐತ್ ನೋಡುವ.
ಅಲ್ಲ, ಎಲ್ಲರೂ ಡೇಟ್ ಬುಕ್ ಮಾಡಿ ಹೋಗಿದಾರಲ್ಲ, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅದೇ ಟೈಮಲ್ಲಿ ಅವ್ರು ಸಾಯ್ತಾರೆ ಅಂತ?
ನಮ್ಗೆ ಏನ್ ಗೊತ್ತ್ರಿ, ಅಳಕ್ ಬುಕ್ ಮಾಡಿರ್ತಾರೋ, ಹೋಗ್ತೀವಿ, ಅಳ್ತೀವಿ, ರೊಕ್ಕ ತಗೊಂಡ್ ಬರ್ತೀವಿ, ಇಷ್ಟ ಗೊತ್ತು ನಮಗ.
ಇವತ್ತೇ ಬೇಕಿತ್ತು ನಮ್ಗೆ.
ಚಾನ್ಸೇ ಇಲ್ಲ, ನೋ ವೇ.
ಏ, ಇವತ್ತಂದ್ರ ಆಗೋದಿಲ್ರಿ, ನಮ್ದು ಡಿಮ್ಯಾಂಡ್ ಬಾಳ ಐತಿ ಇವತ್ತು.
ಅಲ್ಲ, ಎಷ್ಟಾದ್ರೂ ಸರಿ ಕೊಡ್ತೀನಿ.
ಎಷ್ಟಾದ್ರು?
ಹಾ.
ಹಂಗಾರ ಸರಿ, ಹೆಂಗ್ ಅಳ್ಬೇಕ್ರಿ?
ಅಳೋದ್ರಲ್ಲೂ ಕ್ಯಾಟಗರಿ ಇರುತ್ತಾ?
ನಾವ್ ಒಂದ್ 5-6 ತರ ಅಳು ಅಳ್ತೀವಿ. ಅಂದ್ರೆ ಈಗ ನೀವು ಒಂದ್ 500 ರೂಪಾಯಿ ಕೊಟ್ರಿ ಅಂತ ಇಟ್ಕೊಳ್ರಿ.
ಏನ್ ಮಾಡ್ತಿದ್ದೀರಾ?
500 ರೂಪಾಯಿ ಅಟ್ಟ ಅಳುದ್ ನಾವು.
ಗೊತ್ತೇ ಆಗ್ಲಿಲ್ವಲ್ಲ.
ಮತ್ತ ಇನ್ನೆಷ್ಟು ಅಳ್ತಾರ?
1000 ರೂಪಾಯಿ ಕೊಟ್ರೆ?
2,000 ರೂಪಾಯಿ ಕೊಟ್ರೆ? 5,000 ರೂಪಾಯಿ ಕೊಟ್ರೆ? ಸಾಕು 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 ಸಾಕು.
ಅಲ್ಲ, 10,000 ಕೊಟ್ರೆ ಇನ್ನೊಂದ್ ತರ ಅಳ್ತೀನಿ.
ಬೇಡ ಬೇಡ, ಇಷ್ಟೇ ಅಲ್ರಿ ಸಾಕು.
ಅಡ್ವಾನ್ಸ್ ಕೊಡ್ರಿ.
ಅಡ್ವಾನ್ಸಾ?
ಹಾ, ಮತ್ತೆ ಅಡ್ವಾನ್ಸ್ ಕೊಡ್ಬೇಕು ನಮ್ಗ.
ಹೆಂಗೂ ಬರ್ತೀರಲ್ಲ, ಅಲ್ಲೇ ಕೊಡ್ತೀನಿ ಬನ್ನಿ.
ಸರಿ, ನಡೀರಿ.